ವನ್ನ ಬೇರೆ ಬೇರೆ ಪಟ್ಟಣಗಳಿಗೆ ವಿಸ್ತರಿಸುವ ಹಲವಾರು ಮಾರ್ಗಗಳಿದ್ದಾವೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಒಂದು ಮಾರ್ಗ ನಾವೇನೇ ಇಲ್ಲಿ ಪ್ರಯತ್ನ ಪಟ್ಟಿದ್ವಿ. ಅಕಾಡೆಮಿಯಿಂದ ಎರಡ್ ಸಾವಿರದ ಹದಿನೈದರಲ್ಲಿ ಒಂದ್ಸಲ ಏನ್ ಮಾಡಿದ್ವಿ, ಚ ಮಕ್ಕಳ ಚಲನಚಿತ್ರೋತ್ಸವವನ್ನು ಮೂವತ್ತು ಜಿಲ್ಲೆಗಳಿಗೆ, ಅದರಲ್ಲಿ ಇಪ್ಪತ್ತೆರಡು ಜಿಲ್ಲೆಗಳಿಗೆ ನಾವು ವಿಸ್ತರಿಸಿ ಬೆಂಗಳೂರಿಂದಾನೇ ಮಾಡಿದ್ವಿ. ಬೆಂಗಳೂರಿಂದಾನೇ, ಯಾಕಂದ್ರೆ ಈಗ ಡಿಜಿಟಲ್ ಟೆಕ್ನಾಲಜಿ ಬಂದಿರೋದ್ರಿಂದ ಇಲ್ಲಿಂದ ಮಾಡಿದ್ವಿ. ಆ ಸಾಧ್ಯತೆ ಇದೆ. ಸರ್ಕಾರ ಮಾಡಲ್ಲ ಅಂತ ಹೇಳಿಲ್ಲ, ಸರ್ಕಾರನೇ ಮಾಡಿದೆ. ಅದರಿಂದ ನೀವು ಅದ್ರ ಬಗ್ಗೆ ಸರ್ಕಾರ ಮಾಡಲ್ಲ ಮಾಡಲ್ಲ ಅಂತ ಹೇಳಕ್ಕಾಗಲ್ಲ. ನಾವು ಮುಂದೆ ಹಿಂದೆ ಒಂದಿನ ಈಗ ನಮ್ಮ ಒಬ್ರು ಮಿನಿಸ್ಟರು ಮಾತಾಡಿದ್ರು ಅದ್ರ ಬಗ್ಗೆ, ಸಾಧ್ಯತೆಗಳಿದೆ, ಅದನ್ನ ಸರ್ಕಾರ ಮುಂದುವರಿಸುತ್ತೆ ಅಂತ ಸಾಧ್ಯತೆಗಳು ಖಂಡಿತವಾಗ್ಲೂ ಇದೆ. ಅದನ್ನ ನಾನು ಕಮಿಷನರ್ ಮತ್ತೆ ಅವ್ರ ಗಮನಕ್ಕೆ ತರ್ತೀನಿ ನಾನು. ಸಾಧ್ಯತೆ ಇದೆ ಅಂದ್ರೆ ಬೆಂಗಳೂರು ಅಂತಾರಾಷ್ಟ್ರೀಯದ ವಿಸ್ತರಣೆಯಾಗಿ, ಈಗ ಪುಣೆ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಅದ್ರ ವಿದ- ವಿಸ್ತರಣೆಯಾಗಿ ನಾಶಿಕಲ್ಲಿ ಮತ್ತೆ ಅಹಮದ್ನಗರಲ್ಲಿ ಮಾಡ್ತಾರೆ. ಅದು ಪುಣೆ international film festival ಅದು. ಅದರ ಕೆಲವು ಸಿನಿಮಾಗಳನ್ನ ಅವರು ಪರ್ಮಿಷನ್, ಯಾಕಂದ್ರೆ ನಾವು ಎಲ್ಲದಕ್ಕೂ ರಾಯಲ್ಟಿ ಕೊಡಬೇಕು ಅನ್ನೋದಕ್ಕೆ ಅದರ ಕೆಲವು ಸಿನಿಮಾಗಳನ್ನ ಬೇರೆ ಬೇರೆ ಪ್ರದೇಶಗಳಲ್ಲಿ ತೋರಿಸುವ ಸಾಧ್ಯತೆ ಇದೆ. ಈಗಿನ ಡಿಜಿಟಲ್ ಯುಗದಲ್ಲಿ ಆ ಸಾಧ್ಯತೆ ಚೆನ್ನಾಗಿದೆ. ಅದನ್ನ ಖಂಡಿತ ಸರ್ಕಾರ ಅದನ್ನ ಗಮನಿಸಿ ಮಾಡ್ತಾರೆ ಅನ್ನೋ ಭರವಸೆ ನನಗಿದೆ. ಯಾಕಂದ್ರೆ ಹಿಂದೆ ಮಾಡಿದ್ದಾರೆ. ಇದೇ ಆ, ಸ- ಸರ್ಕಾರದ ಇದೇ ವಾರ್ತಾ ಇಲಾಖೆ ಮತ್ತು ಅಕಾಡೆಮಿ ಹಿಂದೆ ಆ, ಇಪ್ಪತ್ತೆರಡು ಜಿಲ್ಲೆಗಳಲ್ಲಿ ಏಕಕಾಲದಲ್ಲಿ ನಾವು ಪ್ರತಿದಿನ ಎ- ಮಕ್ಕಳಿಗೆ ಸಿನಿಮಾ ತೋರಿಸಿದ್ವಿ. ಸುಮಾರು ಎರಡು ಲಕ್ಷ ಜನ ಮಕ್ಕಳು ಪ್ರತಿದಿನ ನೋಡ್ತಾ ಇದ್ರು ಮಕ್ಕಳ ಸಿನಿಮಾಗಳನ್ನ. ಮಾಡ್ಬೋದು, ಮಾಡೋಣ ಅದನ್ನ. ಆದ್ರೆ ಅವ್ರು ಹೇಳ್ದಂಗೆ ಇದು ಬೆಂಗಳೂರು, ನೀವು ಅಲ್ಲೇ ಒಂದು ಬೇರೆ film festival ಮಾಡೋ ಯೋಚನೆ ಅಲ್ಲ ಅದು. ಈಗ ನೀವು ಅವ್ರು ಹೇಳ್ದಂಗೆ ಮೈಸೂರು ಅಂತ ಮೈಸ್ ನಾನು ಹಿಂದೆನೂ ಅದೇ ಹೇಳಿದ್ದೆ, ಸರ್ಕಾರದ ಜೊತೆ ಮಾತುಕತೆ ಆದಾಗ ಮೈಸೂರಲ್ಲಿ ದಸರಾ ಚಿತ್ರೋತ್ಸವ ಪ್ರತಿ ವರ್ಷ ಮಾಡ್ತಾ ಇದ್ದೀವಿ, ಅದನ್ನ ಮೈಸೂರು ಅಂತಾರಾಷ್ಟ್ರೀಯ ದ- ಚಲನಚಿತ್ರೋತ್ಸವನ ಮಾಡೋಣ ದಸರಾದಲ್ಲಿ ಅಂತ. ಈ ತರ ಕೆಲವಾರು ಸಜೆಷನ್ ಆಗ್ಲೇ ಇದೆ, ಸರ್ಕಾರದ ಮಧ್ಯೆ ಇದೆ. ಹಾಗೇನೆ ನೀವು ಗುಲ್ಬರ್ಗಾದಲ್ಲಿ ಮಿಸ್ಟರ್ ಪ್ರಿಯಾಂಕ್ ಖರ್ಗೆ ಅವರು ಹಿಂದೆ ಒಮ್ಮೆ ಇದನ್ನ ಚರ್ಚೆಯಲ್ಲಿ ತಂದಿದ್ರು, ಅವಾಗಲೂ ಆ, ಇದೇ ಹೇಳಿದ್ರು. ಹುಬ್ಬಳ್ಳಿಯಲ್ಲಿ ಇದೆ. ಈ ವರ್ಷ ನಾನು ಪುಣೆಗೆ ಹೋದಾಗ ಹುಬ್ಬಳ್ಳಿಯವರೊಬ್ರು ನನ್ನನ್ನು ಅಪ್ರೋಚ್ ಮಾಡಿದ್ರು, ಸರ್ ನಮ್ಮಲ್ಲೂ ಮಾಡ್ಬೋದು ಅಂತ. ಮಾಡಿ, ನೀವು ಮಾಡಿ, ಬೆಂಗಳೂರನ್ನ ನೀವು ಕಾಯ್ಬೇಕಾಗಿಲ್ಲ, ನೀವು ಮಾಡಿ, ಸರ್ಕಾರಕ್ಕೆ ಬನ್ನಿ, ಅಕಾಡೆಮಿ ಜೊತೆ ಮಾತಾಡಿ, ವಾರ್ತಾ ಇಲಾಖೆ ಜೊತೆ ಮಾತಾಡಿ, ನೀವೇ ಇಂಡಿಪೆಂಡೆಂಟ್ ಆಗಿ ಮಾಡಿ, ಬೆಂಗಳೂರಿನ ಅಲ್ಲಿಗೆ ತರೋ ಅಗತ್ಯ ಇಲ್ಲ. ಗುಲ್ಬರ್ಗಾ ಚಿತ್ರೋತ್ಸವ ಆದ್ರೆ ಗುಲ್ಬರ್ಗಾ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಆಗುತ್ತೆ, ಅದಕ್ಕೆ ಸಹಾಯ ಸರ್ಕಾರ ಕೊಡುತ್ತೆ. ಆನ್ಲೈನ್ ಮೂಲಕ ತಲುಪಿಸಲಾಗಿದೆ. ಇದು ಟೆಕ್ನಿಕಲ್ ಆದ ವಿವರಗಳು. ಇನ್ನು ಕೆಲವು ಆ, ವಿಷಯಗಳನ್ನ ನಾನು ಹೇಳ್ಬೋದಾದದ್ದು ಅಂತಂದ್ರೆ, ಆಮ್, ಸುಮಾರು ನೂರ ಎಂಬತ್ತು ಚಿತ್ರಗಳು ಅಂತಾರಾಷ್ಟ್ರೀಯ international film festival ಅಲ್ಲಿ ಇದೆ ಅಂತ ಏನು ಹೇಳ್ತಾ ಇದ್ದೀವಿ. ಇದರಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾದ ಏನಾದ್ರು ಅಂತಂದ್ರೆ, ನಮ್ಮ ಬೆಂಗಳೂರು ಇವನ್ನ ಕಡೆಯ ಚಿತ್ರೋತ್ಸವ, ಭಾರತೀಯ ಚಿತ್ರೋತ್ಸವಗಳಲ್ಲಿ ನಮ್ಮದು ವ- ವರ್ಷದ ಕ್ಯಾಲೆಂಡರ್ನ ಕಡೆಯ ಚಿತ್ರೋತ್ಸವ. ಆದ್ರೆ ನಾವು ಬೇರೆ ಚಿತ್ರೋತ್ಸವ ಯಾವ ರೀತಿ ಭಿನ್ನವಾಗಿದ್ದೀವಿ ಅಂತ, ನಮ್ಮಲ್ಲಿ ಈ ಸಲ ಮೂವತ್ತು ಮೊದಲ ಬಾರಿಗೆ ಭಾರತ ಚಿತ್ರೋತ್ಸವಗಳಲ್ಲಿ ಪ್ರದರ್ಶನವಾಗ್ತಾ ಇರೋ ಸಿನಿಮಾಗಳನ್ನ ನಾವು ತೋರಿಸ್ತಾ ಇದೀವಿ. Thirty plus films which are having premiere in Bangalore, in India. That is one of our, because Bangalore reputation ತುಂಬಾ ಚೆನ್ನಾಗಿದೆ. ಹಾಗಾಗಿ ನಾವು ಒಂದು ನಾವು ಮಾಡ್ತಾ ಇರೋ ಐವತ್ತು ದಿನದಲ್ಲಿ ಒಂದು film festival ಮಾಡ್ತಾ ಇದ್ದಾಗಲೂ ಕೂಡ ಜಗತ್ತಿನಾದ್ಯಂತ ನಮ್ಮ festival ಗೆ ಚಿತ್ರವನ್ನು ಪ್ರದರ್ಶಿಸೋದಕ್ಕೆ ಜನ ಆ, ಮುಂದೆ ಬರ್ತಾ ಇದ್ದಾರೆ, ಫಿಲ್ಮ್ ಮೇಕರ್ಸ್. ಆ ದೃಷ್ಟಿಯಿಂದ there thirty Indian premieres in our film festival, which is very Very good in a sense because the, our film calendar starts in India in October. That is Mumbai Mami Film Festival, then Goa. All these are major festivals in a sense. But we have thirty films which are not in any of these film festivals in India, which started in October. That is our one of our. And another aspect of it, uh, uh, ನಮ್ಮ ಸೆಕ್ರೆಟರಿ ಅವ್ರು ಹೇಳಿದ್ರು, this first ಮೀಟಿಂಗಲ್ಲೇ chief minister ಅವರು ನಮ್ಗೆ ಹೇಳಿದ್ದು ಅಂತಂದ್ರೆ, ಈ ಹ್ಯೂಮನ್ ಡಿಗ್ನಿಟಿಗೆ ಸಂಬಂಧಪಟ್ಟ ಹಾಗೆ ಮತ್ತೆ ಎನ್ವಿರಾನ್ಮೆಂಟಲ್ ಇಶ್ಯೂಸ್ ಸಂಬಂಧಪಟ್ಟ ಹಾಗೆ, ಸೋಷಿಯಲ್ ಇಶ್ಯೂಸ್ಗೆ ಸಂಬಂಧಪಟ್ಟ ಹಾಗೆ ನಾವು ಕೆಲವಾರು ವಿಷಯಗಳನ್ನು ಈ festival ತರಬೇಕು ಅಂತ ಹೇಳಿದ್ರು. ಆ ದೃಷ್ಟಿಯಿಂದ ನಾವು ಏನು ಮಾಡಿದ್ದೀವಿ, ಈ ಸಲ ಸುಮಾರು ಐವತ್ತೆರಡು film makers are women in our out of near hundred and fifty to hundred and sixty. Therefore, there is a very dominant women voice in our festival. Therefore, in our, in our, not only that we have so many film makers in our this one competition, we also have a Women's Directors Week also we are having in that one one week ಅಲ್ಲಿ. ಅದರಲ್ಲೇನೆ ಈ ಐವತ್ತಕ್ಕೂ ಹೆಚ್ಚು ನಿರ್ದೇಶಕರಲ್ಲಿ ಕೆಲವಾರು ಏಳೆಂಟು ಚಿತ್ರಗಳನ್ನು ನಾವು ಆ, ನಾವೇ ಆಯ್ಕೆ ಮಾಡಿ ವುಮೆನ್ಸ್ ಡೈರೆಕ್ಟರ್ಸ್ ವೀಕ್ ಅಂತಾನೆ ಒಂದು ಇದನ್ನ ಮಾಡ್ತಾ ಇದ್ವಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.